Hello everyone, welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ಅಂಗನವಾಡಿ ಕಾರ್ಯಕರ್ತೆಯರು ಒಂದೆರಡು ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತು ಹೋರಾಟ ಮಾಡಿಸೋದಕ್ಕೆ ಹೋರಾಟ ನಡೆಸೋದಕ್ಕೆ ಬೆಂಗಳೂರು ಫ್ರೀಡಮ್ ಪಾರ್ಕ್ನಲ್ಲಿ ಸಜ್ಜಾಗಿದ್ದಾರೆ. ಯಾಕೆ ಸಜ್ಜಾಗಿದ್ದಾರೆ, ಯಾಕೆ ಇಷ್ಟು ದಿನ ನಾವು ಮಾಡಿದ್ರು ನಮಗೊಂದೇನು ಪ್ರತಿಫಲ ಅನ್ನೋದು ಸಿಗ್ತಾ ಇಲ್ವಲ್ಲ ಅಂತ ಹೇಳಿ ಅವರು ಇದು ಈ ಈ ತೀರ್ಮಾನ ತಗೊಂಡು ಮುಂದಾಗಿದ್ದಾರೆ ಅಂತಲೇ ಹೇಳ್ಬೋದು. ಈ ಏನಕ್ಕೆ ಮುಂದಾಗಿದ್ದಾರೆ ಅಂತ ಹೇಳಿದ್ರೆ, ನೋಡಿ, ನೀವೇ ನೋಡಿರೋ ಹಾಗೆ ಈಗ ರೀಸೆಂಟಾಗಿ ಬೆಳಗಾ ಬೆಳಗಾವಿ ಚಲೋ ಹೋರಾಟದಲ್ಲೂ ಸಹ ಹೋರಾಟ ನಡೆಸಿದ್ರು ಸುವರ್ಣಸೌಧದ ಮುಂದೆ. ಅದರಲ್ಲೂ ಅಲ್ಲಿ ಏನು ಪ್ರತಿಕ್ರಿಯೆಯನ್ನು ಕೊಡಲಿಲ್ಲ. ಬಟ್ ಮಾಡ್ತೀವಿ ನಾವು, ಆರನೇ ಗ್ಯಾರಂಟಿ ನಾವು ಪ್ರ ಬೇಡಿಕೆಗಳನ್ನ ಬೇಡಿಕೆಯನ್ನು ಈಡೇರಿಸ್ತೀವಿ ಅಂತ ಹೇಳ್ತಾರೆ ಹೊರತು ಇದಕ್ಕೆ ಯಾವುದೇ ಕೂಡ ಅವ್ರ ಪ್ರ ಅವ್ರ ಕಡೆಯಿಂದ ಪ್ರತಿಕ್ರಿಯೆಯೂ ಇಲ್ಲ. ಅವತ್ತಿನ ಅವತ್ತಿಗೆ ಹೇಳ್ಬಿಡ್ತಾರೆ, ಸುಮ್ಮನೆ ಆಗ್ಬಿಡ್ತಾರೆ. ಬಟ್ ನಮಗೆ ನಮಗೆ ತುಂಬ ಹಲವಾರು ತುಂಬ ಕೆಲಸ ಜಾಸ್ತಿ ಕೊಡ್ತಾರೆ. ಬಟ್ ನಮ್ಮಲ್ಲಿ ನಮಗೆ ಈ ಸಂಬಳ ಹಿಡಿದು ಪ್ರತಿಯೊಂದೂ ನಮಗೆ ಯಾವುದೂ ಒಂದು ಸರ್ಕಾರಿ ಗೋ ಹುದ್ದೆಯಂತೆ ನಮಗೆ ಪರಿಗಣಿಸ್ತಿಲ್ಲ. ನಮಗೆ ಕೊಡಬೇಕಾಗಿರೋಂಥ ಸ್ಯಾಲ್ರಿನ ನಮಗೆ ಕರೆಕ್ಟಾಗಿ ಕೊಡ್ತಾ ಇಲ್ಲ. ಯಾವುದೇ ಒಂದು ಫುಡ್ಡಿನ ವ್ಯವಹಾರದಲ್ಲಾಗಲಿ, ಫುಡ್ಡಿನ ದುಡ್ಡಿಂದ ವ್ಯವಹಾರದಲ್ಲಾಗಲಿ, ಯಾವುದ್ರಲ್ಲೂ ಕೂಡ ನಮಗೆ ಕರ ಕರೆಕ್ಟಾಗಿಲ್ಲ ಅಂತ ಹೇಳಿ ಅವರು ತುಂಬ ತುಂಬ ಅವ್ರದ್ದು ಮ ಅವ್ರ ನೋವುಗಳೇನಿರುತ್ತೆ ಈ ಕೆಲಸದ ವಿಚಾರವಾಗಿ ಅದನ್ನು ಹಂಚ್ಕೊಂಡಿದ್ದಾರೆ. ಹಾಗೆ ಏನು ಬೇಡಿಕೆಗಳನ್ನ ಅವ್ರು ಇಟ್ಟು ಇಲ್ಲಿ ಅಂದರೆ ಹೋರಾಟಗಳನ್ನ ನಡೆಸಬೇಕು, ನಾವು ಮುಖ್ಯವಾಗಿ ಅಂಗನವಾಡಿ ಕಾರ್ಯಕರ್ತರು ಒಂದು ಎರಡು ಮೂರು ಬೇಡಿಕೆಗಳನ್ನ ಇಟ್ಟು ಹೋರಾಟ ನಡೆಸೋದಕ್ಕೆ ಸಜ್ಜಾಗಿದ್ದಾರೆ. ಈಗಾಗಲೇ ಇವತ್ತು ಆಲ್ರೆಡಿ ಅವರು ಫ್ರೀಡಮ್ ಪಾರ್ಕ್ನಲ್ಲಿ ಹೋರಾಟಗಳನ್ನ ನಡೆಸೋದಕ್ಕೆ ಸಜ್ಜಾಗಿದ್ದಾರೆ. ಅದು ಏನು ಬೇಡಿಕೆಗಳನ್ನ ಇಟ್ಟು ಮೇಯ್ನ್ ಅಂದರೆ ಅವ್ರಿಗೆ ಇವಾಗ ಬೇಕೇ ಬೇಕು ಅನ್ನೋದು ಒಂದು ಇಂಪಾರ್ಟೆಂಟ್ ಇರುತ್ತಲ್ವ, ಅದು ಏನು ಅಂತ ಹೇಳೋದಾದರೆ, ಮೊದಲನೇದಾಗಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಇಪ್ಪತ್ತೈದು ಸಾವಿರ ಸಂಬಳ, ಅಂಗನವಾಡಿ ಸಹಾಯಕರಿಗೆ ಹನ್ನೆರಡು ಸಾವಿರ ಸಂಬಳನ ನಿಗದಿತಪಡಿಸಬೇಕು. ಹಾಗೆ ಅಂಗನವಾಡಿ ಕಾರ್ಯಕರ್ತೆಯರ ಹುದ್ದೆನ ಡಿ ಸಿ ಗ್ರೂಪ್ ಹುದ್ದೆಯಾಗಿ, ಅಂಗನವಾಡಿ ಸಹಾಯಕಿಯರ ಹುದ್ದೆ ಹುದ್ದೆಯನ್ನು ಡಿ ಗ್ರೂಪ್ ಹುದ್ದೆಯಾಗಿ ನಿಗದಿತಪಡಿಸಬೇಕು. ಅದು ಪರ್ಮನೆಂಟಾಗಿ ಮಾಡಲೇಬೇಕು. ಈ ಹಾಗೆ ಮಹಾರಾಷ್ಟ್ರದ ಪ್ರಕಾರ ಅಂದರೆ ಅವು ಮಹಾರಾಷ್ಟ್ರದಲ್ಲಿ ತೀರ್ಪಾಯ್ತಲ್ವಾ, ಇದ್ರ ಕೋರ್ಟಲ್ಲಿ ತೀರ್ಪಾಗಿತ್ತಲ್ಲ, ಅದೇ ಮಾದರಿಯಂತೆ ನಮ್ಮ ಕರ್ನಾಟಕದಲ್ಲೂ ಆಗಬೇಕು, ನಮಗೂ ನಮಗೂ ಸಹ ಇದು ದೊರಕು ದೊರಕಬೇಕು ಅಂತ ಹೇಳಿ ಅವರು ತೀರ್ಮಾ ಈ ತೀರ್ಮಾನ ತಗೊಂಡು ಪಣ ತೊಟ್ಟು ನಿಂತಿದ್ದಾರೆ. ಹಾಗೆ ಆಶಾ ಕಾರ್ಯಕರ್ತೆಯರು ರೀಸೆಂಟಾಗಿ ಆ ಹೋರಾಟನ ನಡೆಸಿ ಅವರು ಅವ್ರ ಬೇಡಿಕೆಗಳನ್ನ ಈಡೇರಿಸ್ಕೊಂಡ್ರು ಅಲ್ವಾ. ಹಾಗೆ ನಾವು ಯಾರು ಕ ಅಂದರೆ ಅವರು ಅವ್ರಿಗೊಂದು ಮನಸ್ಸು ಬಂದಿರುತ್ತೆ ನೋಡಿ, ಅವ್ರಿಗೂ ಮಾಡ್ತಲ್ಲ, ನಾವು ನಮಗೂ ಮಾಡೇ ಮಾಡ್ತಾರೆ ಅಂತ ಹೇಳಿ ಈಗ ಹಂಗೆ ಡೈರೆಕ್ಟ್ ಸಿ ಎಮ್ ಅವ್ರ ಹತ್ರನೇ, ಸಿದ್ದರಾಮಯ್ಯ ಹತ್ರನೇ ನಾವು ಸ ಅಲ್ಲೇ ಫ್ರೀಡಮ್ ಪಾರ್ಕ್ನಲ್ಲೇ ನಾವು ಡೈರೆಕ್ಟಾಗಿ ಹೋರಾಟ ನಡೆಸ್ತೀವಿ. ಇದು ಅನಿರ್ದಿಷ್ಟಾವಧಿ ಕಾಲ ನಡೆದೇ ನಡೆಯುತ್ತೆ, ಎರಡು ಮೂರು ದಿನ ಕಾಲ ನಿಂತು ಸ್ಟಾಪ್ ಆಗೋದಿಲ್ಲ. ಇದಕ್ಕೆ ನಮಗೆ ನಮಗೊಂದು ಪ್ರತಿಫಲ ಸಿಕ್ಕವರೆಗೂ ನಾವು ಇಲ್ಲಿ ಹೋರಾಟಗಳನ್ನ ನಡೆಸಿ ನಮ್ಮ ಆಸೆಗಳನ್ನ ನಾವು ಈಡೇರಿಸ್ಕೊಳ್ತೀವಿ ಅಂತ ಹೇಳಿ ಪಣ ತೊಟ್ಟು ನಿಂತಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ. ಇದಕ್ಕೊಂದು ಏನಾದರೂ ಜಯ ಸಿಗುತ್ತಾ ಇಲ್ಲ ಏನು ಹೇಳ್ತಾರೆ ಸಿದ್ದರಾಮಯ್ಯನವರು? ಇದಕ್ಕೊಂದು ಆರ ಅವರ ಆರನೇ ಬೇಡಿಕೆಯಾದಂತಹ ಬೇಡಿಕೆ ಈಡೇರಿಸ್ತಾರಾ ಸ ಸರ್ಕಾರ, ಇಲ್ಲ ಏನಾದರೂ ಬೇರೆ ಥರ ಹೇಳಿ ಬೇರೆ ಬೇರೆ ರೀತಿಲಿ ಏನಾದರೂ ಇವ್ರಿಗೊಂದು ಅವಕಾಶ ಬೇರೆ ರೀತಿಲಿ ಏನೋ ಒಂದು ಆಫರ್ ಥರ ಕೊಡ್ತಾರಾ? ನೋಡೋಣ, ಮುಂದೆ ಕಾದು ನೋಡಬೇಕಾಗಿದೆ ಏನಾಗುತ್ತೆ ಏನು ಅಂತ ತೀರ್ಪು ನೋಡೋಣ. ಅಲ್ಲಿವರೆಗೂ ಇದರಲ್ಲಿ ಈ ಏ ಅಂದರೆ ಈ ತೀರ್ಪಿನ ಪ್ರಕಾರ ಏನಾಗುತ್ತೆ ಏನಿದಾಗುತ್ತೆ ಅಂತ ನಾವು ಕಾದು ನೋಡೋಣ.
ಅಲ್ಲಿವರೆಗೂ ವೆಯ್ಟ್ ಮಾಡ್ತಾರೆ. ನಮ್ಮ ಅಂಗನವಾಡಿ ಅಂಗನವಾಡಿ ಕಾರ್ಯಕರ್ತೆಯರಿಗೂ ಇದು ಒಂದು ಒಳ್ಳೆ ಶುಭ ಸುದ್ದಿನೇ ಅಂತಲೇ ಬರಲಿ ಅಂತಲೇ ಕಾಯ್ತಾ ಇದ್ದೀವಿ. ನಾವು ಸಹ ನಾವು ಹಾರೈಸ್ತೀವಿ. ನೋಡೋಣ, ನಿಮ್ಮ ಆಸೆಗಳೆಲ್ಲ ಈಡೇರಿಸ್ ಈಡೇರಲಿ ಈಡೇರಲಿ ಅಂತ ನಾವು ಸಹ ಕೇಳ್ಕೊಳ್ತೀವಿ. ಗಾಯ್ಸ್, ಅಂಗನವಾಡಿ ಕಾರ್ಯಕರ್ತೆಯರು ಹೋಗಿ ಎಲ್ಲ ಭಾಗವಹಿಸಿ ನಿಮ್ಮ ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೊಳ್ಳಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. ಈ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವಿಷಯದೊಂದಿಗೆ ಸಿಗೋಣ. ಏನಾಗುತ್ತೆ ಅಂತ ಮುಂದೆ ಏನಾದರೂ ಬೇರೆ ಥರ ಚೇಂಜ್ ಏನಾದರೂ ಡಿಸಿಷನ್ ಬಂದಾಗ, ತರ್ಮ ಸರ್ಕಾರದಿಂದ ಏನೋ ತೀರ್ಮಾನ ಬಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ thank you, thank you for watching guys, thank you.